ಪ್ರತಿ ವರ್ಷದಂತೆ ಈ ವರ್ಷನೂ ಇಪ್ಪತ್ನಾಲ್ಕ ನಾಳೆ ನೈಟ್ ಕಾಮದಹನ ಆಗುತ್ತೆ. ಆಮೇಲೆ ಸೋಮವಾರದಿಂದ ಒಟ್ಟು ಐದು ದಿನದೊಳಗೆ ಬಣ್ಣವನ್ನ ಅಥಣಿ ತಾಲೂಕಾ ಎಲ್ಲ ಕಡೆ ಆಡ್ತಾರ. ಐದು ದಿನ ಆಡ್ತಾರಲ್ಲ. ಇದೇ ಸಮಯಕ್ಕ ಆ, ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಶ್ರೀಶೈಲಕ್ಕೆ ಪಾದಯಾತ್ರೆಗಳು ಹೋಗ್ತಿರ್ತಾರ, ಕಂಬಿ ಹೋಗ್ತಿರ್ತಾವ. ಆಮೇಲೆ S S L C exam ಅದಾವ. ಇಪ್ಪತ್ತೈದನೇ ತಾರೀಕಿಂದ S S L C exam start ಆಗ್ತಾವ. ಆ ಕಾಲದಾಗ ಯಾವುದೇ ರೀತಿಯಿಂದ ಈ ಬಣ್ಣ ಆಡೋರಿಂದ ಆ ಎಕ್ಸಾಮ್ ಹೋಗುವಂತ ಮಕ್ಕಳಿಗಾಗಿರ್ಬೋದು, ಆ ದೇವಸ್ಥಾನಕ್ಕ ಪಾದಯಾತ್ರೆಗಳು ಏನ್ ಹೋಗ್ತಿರ್ತಾರ ಅವ್ರಿಗೆ ಆಗಿರ್ಬೋದು, ಮತ್ತೆ ಯಾರಿಗೂ ತೊಂದರೆ ಆಗಲ್ದಂಗ, ಯಾವುದೇ ಆ, ಸಮಾಜದಲ್ಲಿ ಕೋಮು ಗಲಭೆ ಆಗಲ್ದಂಗ, ಯಾವುದೇ ಒಂದು ಧರ್ಮದವ್ರಿಗೆ ರಂಜಾನ್ ಹಬ್ಬ ನಡೆದೈತಿ, ಮುಸ್ಲಿಂ ಬಾಂಧವ್ರನ್ನು ಅವರು ಈಗ ರೋಜಾ ಆ, ಮಾಡ್ತಿರ್ತಾರ. ಆಮೇಲೆ ಆ, ಅವ್ರಿಗೂ ಏನು ತೊಂದರೆ ಆಗಲ್ದಂಗ ಶಾಂತ ರೀತಿಯಿಂದ ಒಂದು ಆ, ಹೋಳಿ ಹಬ್ಬವನ್ನ ಆಚರಣೆ ಮಾಡ್ತೇನೆ ತಮ್ಮೆಲ್ಲ ಹತ್ರ ಹತ್ರ ಕೇಳ್ಕೊತೀನಿ. ಆಮೇಲೆ ಇನ್ನೊಂದ್ ಏನಪ್ಪಾ ಅಂದ್ರೆ ಈ ಹಲಿಗೆ ಒಂದ್ ಜೋರ್ ಇರ್ತೈತಿ. ಈಗ ಮೊನ್ನೆ ಒಂದ್ ಹಂಗ ಒಂದ್ ಇನ್ಸಿಡೆಂಟ್ ಬಂದಿದ್ರ, ಹಲಿಗೆ ಬಾರ್ಸುವಾಗ ಏನು ಬೇರೆದವ್ರೊಬ್ರು ಆ, ಏನೋ ಕಿರಿಕಿರಿ ಆಗಿತ್ತು. ನೀವು ನಿಮ್ಮ ಮಕ್ಕಳೊಳಗ ನಿಮ್ಮ ಮಕ್ಕಳಿಗೆ ಅಥವಾ ವಾರ್ಡ ವಾರ್ಡದಾಗ ನಿಮ್ಮ ಹುಡುಗರಿಗೆ ಸ್ವಲ್ಪ ತಿಳುವಳಿಕೆಯನ್ನ ಕೊಡ್ರಿ. ಈ ರಂಜಾನ್ ಈಗ ನಮಾಜ್ ಪ್ರೇಯರ್ ಮಾಡೋ ಟೈಮ್ದಾಗ ಹಲ್ಗಿ ಅಲ್ಲಿ ಮಸೀದಿ ಹತ್ರ ಹೋಗಿ ಹಲ್ಗಿ ಬಾರ್ಸದೇ ಇರುವಂತದ್ದು. ಆಮೇಲೆ ಹತ್ತು ಗಂಟೆಗೆ ಲಾಸ್ಟ್ ಮಾಡುವಂತದ್ದು ಹೇಳ್ರಿ ಅವ್ರಿಗೆ. ಹುಡುಗರು ಓದ್ತಿರ್ತಾರ, ಸ್ಕೂಲ್ ಹುಡುಗರು ಓದ್ತಿರ್ತಾರ, ಆಮೇಲೆ ಪ್ರೇಯರ್ ನಡೀತಿರ್ತೈತಿ. ಆ ಟೈಮ್ದಾಗ ಈ ಹಲ್ಗಿಯನ್ನ ಬಾರ್ಸೋದು ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತ ನಾನು ಈ ಮೂಲಕ ತಮ್ಮೆಲ್ಲರಿಗೆ ನಾನು ಕೇಳ್ಕೊತೀನಿ. ಅದೇ ರೀತಿ ಆ, ಹೋಳಿ ಟೈಮ್ದಾಗ ಏನು ಒಂದು ಸಾಂಪ್ರದಾಯಿಕವಾಗಿ ಏನ್ ಆಡ್ತಾರ, ನ್ಯಾಚುರಲ್ ಬಣ್ಣವನ್ನ ಬಳಸ್ರಿ ಅಂತ ಹೇಳ್ತೀನಿ. ಈ ವಾರ್ನಿಸು ಪೇಂಟು ಯೂಸ್ ಮಾಡೋದು ಸ್ಕಿನ್ ಪ್ರಾಬ್ಲಮ್ ಆಗಿ ಮತ್ತೆ ಅದು ಏನೋ ಅದು ಆಗೋದ್ರಿಂದ ಆ, ಬೇರೆ ಬೇರೆ ಕಣ್ಣ ಕಣ್ಣಿನ ಪ್ರಾಬ್ಲಮ್ ಆಗುವಂಥವು ಕೆಲವು ಕಡೆ ನೋಡಿರ್ತೀವಿ. ದಯವಿಟ್ಟು ಏನು ನಮ್ಮ ಸಾಂಪ್ರದಾಯಿಕವಾಗಿ ಬಳಸ್ತಂತ ರಾಸಾಯನಿಕ ಮುಕ್ತ ಬಣ್ಣವನ್ನ ಏನ್ ಇರ್ತೈತಿ ಅದನ್ನ ಬಳಸ್ರಿ ಅಂತ ಎಲ್ಲರ ಹತ್ರ ಕೇಳ್ಕೊತೀವಿ.
ಒಂದು S S L C exam ಕೂಡ ನಡೀತಾ ಇದ್ದಾವೆ. ಈಗ ಸ್ಕೂಲ್ ಹುಡುಗರಿಗೆ ಒಂದು ಒಳ್ಳೆಯ ರೀತಿಯಿಂದ ಹಬ್ಬ ಆಚರಿಸಬೇಕು. ಒತ್ತಾಯಪೂರ್ವಕವಾಗಿ ಹಬ್ಬ ಆಚರಿಸೋದು ಯಾರಿಗೂ ಶೋಭೆ ತರ. ನಮ್ಮ ವಾರ್ಡಲ್ಲಿ ಎಲ್ಲ ಹುಡುಗರು ಪಟ್ಟಿ ಗೋಳೆ ಮಾಡೋದು, ಹಲ್ಲಿಗೆ ಬರೋ ತಿಳುವಳಿಕೆ ಹೇಳಿದರೆ.
ಯಾವುದೋ ಇನ್ನ ತನಕ ಹಿಂದೂ ಮುಸ್ಲಿಂ ಜಗಳ ಆಗಲಿ, ಯಾವುದೋ ಹಬ್ಬ ಆಗಲಿ, ಜಾತ್ರೆಗಳಿರ್ಲಿ, ಯಾವುದೋ ಇನ್ನ ತನಕ ಹಿಂದೂ ಮುಸ್ಲಿಂ ಜಗಳ ಯಾವುದೂ ಆಗಿಲ್ಲ, ಮುಂದೂ ಆಗಂಗಿಲ್ಲ. ಮತ್ತ ಇನ್ನೇನ ರಂಜಾನ್ ಹಬ್ಬ ಐತಿ, ಹೋಳಿ ಹಬ್ಬ ಐತಿ, ಮತ್ತೆ S S L C exam ಅದಾವು. ನಾವೆಲ್ಲಾ ಸಮಾಜದವ್ರು ಕೂಡಿ ಒಂದ್ ಎಲ್ಲರಿಗೆ ಅನುಕೂಲ ಆಗುವ ರೀತಿಯಲ್ಲಿ ನಾವೆಲ್ಲ ನಡ್ಕೋತೀವಿ ಅಂತ ಹೇಳಿ ನನ್ನ ಮಾತು. ನಮಸ್ಕಾರ.